ಸಾರ್ವಜನಿಕ.
ಎಲ್ಲ ತುತ್ತಾಗ್ತಾ ಇದ್ದಾರೆ ರೋಗಕ್ಕೆ. ಆಮೇಲೆ ಅದೇ ನೀರನ್ನ ಬೆಳೆಗೆ ತಗೊಂಡು ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ಆಮೇಲೆ ಪ್ರಾಣಿಗಳು ಕುಡಿದ್ಬಿಟ್ಟು ಅಲ್ಲಿ ಎಲ್ಲ ಬಹಳ ರೋಗಕ್ಕೆ ಇದಾಗ್ತಿದ್ದಾರೆ ಪ್ರಾಣಿಗಳು ಕೂಡ. ಆದಷ್ಟು ಬೇಗನೆ ಪಟ್ಟಣ ಪಂಚಾಯತಿ ಕೇಳೋದಿಷ್ಟೇ, ನಮಗೆ ಆ ಚರಂಡಿ ನೀರನ್ನು ಕಾಲುವೆಗೆ ಬಿಡದಂತೆ ನೋಡಿಕೊಳ್ಬೇಕು. ಇಂಗು ಗುಂಡಿ ಮಾಡಿ ಅಲ್ಲೇನೆ ನೀರ್ ನಿಲ್ಲದ ನಿಲ್ಬೇಕು, ಆ ತರ ಮಾಡ್ಬೇಕು. ಒಂದ್ ವೇಳೆ ಪಕ್ಷದಲ್ಲಿ ನಮ್ಗೆ ಅದು ಆ ಕೆಲಸ ಮಾಡಿಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಇಡೀ ಐನಹಳ್ಳಿ ಜನ ಎಲ್ಲ ಬಂದು ಪಟ್ಟಣ ಪಂಚಾಯತಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ತಿಳಿಸ್ತೀವಿ. ಧನ್ಯವಾದಗಳು.
ಹೊಲ್ಸು ನೀರಿಲ್ಲಿದ್ದ ಭಾರಿ ತೊಂದ್ರೆ ನಮ್ಗೆ ಐನಹಳ್ಳಿಯವ್ರಿಗೆ. ಹೊಸ ಐನಹಳ್ಳಿ, ಹಳೆ ಐನಹಳ್ಳಿ ಎಲ್ಲ ಬಂತು. ಅದು ದನ ಕರ್ಕ ತೊಂದರೆ, ನಮಗೆ ಕಾಲು ಕೈ ತಿಂಡಿ, ಅವು ಪಲ್ಕ ರೋಗ ನೆಲ್ಲೆಲ್ಲ ಜಳ್ಳಾಗಿ ಹೋಗ್ಯಾವ ನೀರು ಕಟ್ಟಿ. ಇದನ್ನೆಲ್ಲ ಒತ್ತಟ್ಟಿಗೆ ಎತ್ಕೊಂಡು ಹೋಗೋ ರೀತಿ ಮಾಡಿರಿ, ಗುಂಡಿ ಮಾಡಿ.
ಏನೋ ಒಂದು ಮಾಡೋಣ, ನಾನು ಸ್ವಲ್ಪ ಆರಾಮಿಲ್ಲ.
ಮತ್ತೇನಾದ್ರು ಅನುಭವ್ಸಕತ್ತೀರಾ ನೀವು?
ಆತ ಮೂರು ಗಂಟೆಗೆ ಹೋಗ್ತಾನಂತೆ, ಮೂರು ಗಂಟೆಗೆ ಹೋಗ್ತಾನಂತೆ.
ಆ ನೀರಿನ ಭಾಳ ಪ್ರಾಬ್ಲಮ್ ಐತಾ ನಿಮಗೆ?
ಹಾಂ, ಐತ್ರಿ ಮತ್ತೆ.
ಯಾರು ಬಂದು ನೋಡಿಲ್ಲ ಇಲ್ಲಿವರೆಗೆ?
ಇಲ್ಲ ಇಲ್ಲ, ಯಾರು ಬಂದು ನೋಡಿಲ್ಲ, ಬರೀ ಹೇಳೋದಾಕತಿ.
ಹಾಂ,
ಹಾಂ, ಹೇಳೋದಾಕತಿ, ಯಾರು ಬಂದು ನೋಡುವಲ್ರು.
ನಿಮ್ಮ ಹೆಸರೇನಪ್ಪ?
ಹನುಮಂತಪ್ಪ ಅಯ್ಯ.
ಸರಿ.
ದುರ್ಗಮ್ಮ ಮಾತಾಡೋದು. ನಮ್ಗೆ ಗಟರ್ ನೀರು ಬರ್ತಾವ, ನಮ್ಗೆ ಹೊಲಸು ನೀರು ಬರ್ತೈತಿ. ನಮ್ಗೆ ಅದನ್ನ ತಪ್ಸ್ಬೇಕು. ಹಿಂದು ಗುಂಡಿ ತೆಗಿಸಿ ಅವ್ರು ಎಲ್ಲಾರು ಎತ್ತಕ್ಷನ್ಲೆ ಅದ್ರಲ್ಲಿದ್ದ ನಮ್ಗೆ ತೊಂದರೆ ಆಗುತ್ತೆ. ನಾವು ಹೊಲ್ದಾಗ ಕೆಲಸ ಮಾಡಂಗಿಲ್ಲ, ಕೈ ಕಾಲು ತಿಂಡಿ ಬರ್ತಾವೆ, ಅಲರ್ಜಿ ಆಕತಿ, ನಾವು ಆಸ್ಪತ್ರೆಗೆ ತುತ್ತಾಗಕತ್ತೀವಿ ಈಗ. ಇದನ್ನ ನಮ್ಗೆ ತಪ್ಸ್ಬೇಕು.
ನಾರಾಯಣ ಅಂತೇಳಿ ಐನಹಳ್ಳಿ ಗ್ರಾಮದವರು. ನಮ್ಮ ಸಮಸ್ಯೆ ಏನಂದರೆ, ಮರಿಯಮ್ಮನಹಳ್ಳಿ ಪಟ್ಟಣದಿಂದ ಚರಂಡಿ ನೀರು ನಮ್ಮ ಕ್ಯಾನಲ್ಗಳಿಗೆ ಮತ್ತು ಕೆರೆಗಳಿಗೆ ಬರ್ ಬರ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಹೆಂಗೆ ತೊಂದರೆ ಅಂತಂದರೆ, ಜನಗಳಿಗೆ ಹೊಲಗಳಿಗೆ ಹೋದರೆ ಅಲ್ಲಿ ರೋಗ ಕೂಡ ತುತ್ತಾಗ್ತಾ ಇದ್ದಾರೆ ಜನಗಳು. ಮತ್ತು ಕೆರೆಗಳಿಗೆ ಬಂದರೆ ಕೆರೆ ನೀರು ಪ್ರಾಣಿಗಳನ್ನು ತುತ್ತಾಗ್ತಾ ಇದ್ದಾವೆ. ಅದನ್ನು ಕೂಡಲೇ ನಾವು ವ್ಯವಸ್ಥೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಏನು ಹೇಳ್ಯಾರು?
ಜೋರ್ ಮಾತಾಡ.
ನಮಸ್ಕಾರ. ನಮಗೆ ಹೊಲಸು ನೀರು ಬರ್ತದವು, ಅವನ್ನ ತೆಗಿಬೇಕು. ಎಲ್ಲ ಕಜ್ಜಿ ಗುಳ್ಳಿ ಎಲ್ಲ ಫಲಕ್ಕೆಲ್ಲ ಎದ್ದೇಳಂಗಿಲ್ಲ, ಸಮಸ್ಯೆ ಆಕತಿ. ನಮಗೆ ಬೇಡ ಅದು.
ರೋಗ ಬರ್ತಾವ.
ರೋಗ ಬರ್ತಾವು, ದನ ಕರುಕಾಗಲಿ ಮನುಷ್ಯರಿಗೆ ಆಗಲಿ ಸೊಳ್ಳೆ ಆಗಲಿ ತೊಂದರೆ ಆಕತಿ.
ಹ್ಞೂ, ತೊಂದರೆ ಆಕತಿ
ನಮಗೆ ಬೇಡ, ತೆಗಿಬೇಕು, ತಪ್ಪಿಸ್ಬೇಕಂತ ನಮಗೆ.
ನಮ್ಗೆ, ನೀರು ತಪ್ಸ್ಬೇಕು.